Krishna? Yes, with spectacles. Focus, very good. We should be focused. ಯಾವ ಸ್ಟೋರಿ ಹೇಳಿದ್ದೆ ಅದಕ್ಕೋಸ್ಕರ ಅದನ್ನ ಎಕ್ಸ್ಪ್ಲೇನ್ ಮಾಡೋದಕ್ಕೆ? ಅರ್ಜುನ. ಓಕೆ, ಅರ್ಜುನನ ಮತ್ತೆ ದ್ರೋಣಾಚಾರ್ಯರ ಕಥೆಯನ್ನ ನಾನು ಹೇಳಿದ್ದೆ, correct. So mainly yesterday's topic was about focus. ಇವತ್ತು ನಾನು ಇನ್ನೊಂದು ವಿಷಯವನ್ನು ತಗೊಂತೀನಿ, and that topic is, does God exist? ದೇವರಿದ್ದಾರಾ? So how many of you believe that God exists? ದೇವರಿದ್ದಾರೆ, ದೇವರಿದ್ದಾರೆ. Okay, fine. Keep your hand down. How many are doubtful? ದೇವರಿದ್ದಾರೆ ಇಲ್ವೋ? ಡೌಟ್ ಇದೆ ಸ್ವಲ್ಪ. <laughs> Some are doubtful. Hare Krishna. Okay, ದೇವರಿಲ್ಲ, ದೇವರಿಲ್ಲ. Okay, fine, thank you. So ಒಬ್ಬ ಮಹಾನ್ ವಿಜ್ಞಾನಿಗಳಿದ್ದಾರೆ, ಅವರ ಹೆಸರು ಐಸಾಕ್ ನ್ಯೂಟನ್ ಅಂತ. ಐಸಾಕ್ ನ್ಯೂಟನ್ ಬಗ್ಗೆ ಯಾರ್ಯಾರು ಕೇಳಿದ್ದೀರಾ? Okay, higher school Isaac Newton ಅವರು ವಿಜ್ಞಾನಿಗಳು, physicist, and he is called as the father of physics, and he discovered the laws of motion, gravity, all those things. ಅವ್ರ ಜೊತೆ ಇನ್ನೊಬ್ಬರು ಸ್ನೇಹಿತರಿದ್ರು, ಅವರು ಕೂಡ ವಿಜ್ಞಾನಿಗಳು. ನ್ಯೂಟನ್ರಿಗೆ ದೇವರ ಮೇಲೆ ವಿಶ್ವಾಸ ಇತ್ತು. He was a theist scientist, theistic scientist. ಆದ್ರೆ ಅವರ ಸ್ನೇಹಿತ ಅವರಿಗೆ ದೇವರ ಮೇಲೆ ವಿಶ್ವಾಸ ಇರಲಿಲ್ಲ. ಸೊ ಇಬ್ಬರು ಡಿಬೇಟ್ ಮಾಡ್ತಾ ಇದ್ರು ಪ್ರತಿದಿನ, ದೇವರಿದ್ದಾರೆ ದೇವರಿಲ್ಲ, ದೇವರಿದ್ದಾರೆ ದೇವರಿಲ್ಲ. ಸೊ ಡಿಬೇಟ್ ಮಾಡ್ತಾ ಇದ್ರು. ಆ ಡಿಬೇಟ್ಗೆ ಕನ್ಕ್ಲೂಷನ್ ಬರ್ತಾ ಇರ್ಲಿಲ್ಲ. ಮಧ್ಯಾಹ್ನದಿಂದ ಸಂಜೆವರೆಗೂ ಡಿಬೇಟ್ ಮಾಡ್ತಾ ಇದ್ದಾರೆ. ನ್ಯೂಟನ್ಗೆ ಸ್ವಲ್ಪ ಬೇಜಾರಾಗುತ್ತೆ, ಹಸಿವಾಗುತ್ತೆ. ಫ್ರೆಂಡಿಗೆ ಹೇಳ್ತಾರೆ, ಆಯ್ತು ನಾಳೆ ಮನೆಗೆ ಬ್ರೇಕ್ಫಾಸ್ಟ್ ಟೈಮಿಗೆ ಬಾ, ನಾವು ಡಿಸ್ಕಸ್ ಮಾಡೋಣ, ನಮ್ಮ ಡಿಬೇಟ್, ನಮ್ಮ ವಾದ ವಿವಾದ ಏನಿದೆ ಅದನ್ನ ಕಂಟಿನ್ಯೂ ಮಾಡೋಣ. ಸೊ ಬೆಳಿಗ್ಗೆ ಸ್ನೇಹಿತ ಬರ್ತಾನೆ, ನ್ಯೂಟನ್ ಮನೆ ಬಾಗಿಲು ತೆಗೆದಿತ್ತು, ಸೊ ಒಳಗಡೆ ಬಂದ್ಬಿಡ್ತಾನೆ ಡೈರೆಕ್ಟ್ ಆಗಿ. ಬಂದು ನೋಡ್ತಾನೆ ನ್ಯೂಟನ್ ಮನೆ ಹಾಲಲ್ಲಿ ಒಂದು ಅದ್ಭುತ ದೃಶ್ಯ ನೋಡ್ತಾನೆ. ಅದೇನು? ಸೌರಮಂಡಲದ ಒಂದು ಮಾಡೆಲ್ ಅಲ್ಲಿ ಇತ್ತು ಆ ರೂಮ್ ಮಧ್ಯದಲ್ಲಿ. ಆಗ ನ್ಯೂಟನ್ ಫ್ರೆಂಡ್ ಅದನ್ನ ನೋಡಿ ತುಂಬಾ ಆಶ್ಚರ್ಯ ಆಗುತ್ತೆ. ಬರೀ ಮಾಡೆಲ್ ಅಷ್ಟೇ ಅಲ್ಲ, it was rotating model. ಅಲ್ಲಿ ಗೇರ್ಸು, ಶಾಫ್ಟ್ಸ್ ಎಲ್ಲ ಇತ್ತು. ಅದನ್ನ ರೊಟೇಟ್ ಮಾಡಿದಾಗ ಹೇಗೆ ಸೈಕಲ್ ಗಾಲಿ ತಿರುಗುತ್ತಲ್ಲ, ಅದೇ ರೀತಿ ನಾವು ಪೆಡ್ಲಿಂಗ್ ಮಾಡಿದಾಗ ಗಾಲಿ ತಿರುಗುತ್ತೆ, ಅದೇ ರೀತಿ ಅದು ಕೂಡ ಸೌರಮಂಡಲ ತಿರುಗ್ತಾ ಇತ್ತು. ಸೂರ್ಯನ ಸುತ್ತಲೂ ಭೂಮಿ ಮತ್ತೆ ಇತರ ಗ್ರಹಗಳೆಲ್ಲವೂ ಸುತ್ತಾ ಇದ್ವು. ಇದನ್ನು ನೋಡಿ ಆಶ್ಚರ್ಯ ಆಯ್ತು ಫ್ರೆಂಡಿಗೆ. ಸೊ ನನ್ಗೊಂದು ಮಾಡೆಲ್ ಬೇಕು ಅಂತ ಒಂದು ಮನಸ್ಸಿಗೆ ಬಂತು. ಆಗ ನ್ಯೂಟನ್ ಕರೀತಾರೆ, ನ್ಯೂಟನ್ ಎಲ್ಲಿದ್ಯಾ, ಬಾ ಹೊರಗೆ ಬಾ, ನಾ ಬಂದಿದ್ದೀನಿ ಅಂತ. ನ್ಯೂಟನ್ ಹೊರಗಡೆ ಬರ್ತಾರೆ, ನೋಡ್ತಾರೆ. ಫ್ರೆಂಡ್ ಹೇಳ್ತಾನೆ, "This model very nice, I want this model, ನನಗೂ ಒಂದು ಕಾಪಿ ಬೇಕಿದ್ದದು." ಆಗ ನ್ಯೂಟನ್ ಹೇಳ್ತಾರೆ, ಈ ಮಾಡೆಲ್ ಇದು ಆಕಸ್ಮಿಕವಾಗಿ ಬಂದಿತ್ತು, ಈ ಮಾಡೆಲ್ ಆಕಸ್ಮಿಕವಾಗಿ ಬಂದಿತ್ತು. ರಾತ್ರಿ ಮಲಗುವಾಗ ಕೆಲವೊಂದು ಚೆಂಡು ಮತ್ತೆ ಕೆಲವೊಂದು ಏನಂತಾರೆ ಕೋಲನ್ನ ಅಲ್ಲಿ ಇಟ್ಟಿದ್ದೆ, ಗೇರ್ಸ್ ಅನ್ನ ಇಟ್ಟಿದ್ದೆ. ಬೆಳಗ್ಗೆ ನೋಡಿದ್ರೆ ಆಟೋಮೆಟಿಕ್ ಆಗಿ ಅಸೆಂಬಲ್ ಆಗಿಬಿಟ್ಟಿದೆ. It has got assembled automatically and now it has become a solar system. ಸೌರಮಂಡಲವಾಗಿದೆ. ಆಗ ಫ್ರೆಂಡ್ ಹೇಳ್ತಾನೆ, ಹೇ ನ್ಯೂಟನ್, ಈ ರೀತಿ ದಡ್ಡರ ತರ ಮಾತಾಡಬೇಡ ನೀನು, ನೀನು ಮಹಾವಿಜ್ಞಾನಿ ಅಂತ ನಾನು ತಿಳ್ಕೊಂಡಿದ್ದೀನಿ, ಇಷ್ಟು ದಡ್ಡರ ತರ ಯಾಕೆ ಮಾತಾಡ್ತಾ ಇದೀಯ? ಇದು ಹೇಗೆ ಆಕಸ್ಮಿಕ ಬರಕ್ ಸಾಧ್ಯ? ಯಾರೋ ಕಾರ್ಪೆಂಟರು ಅಥವಾ ಇಂಜಿನಿಯರ್ ಮಾಡಿರ್ತಾರೆ ಇದನ್ನ. So it is not a work of chance, it is by plan. There is chance and there is plan. So ಯಾರು ಮಾಡಿದ್ದಿದು ಅಂತ. ಆಗ ನ್ಯೂಟನ್ ಹೇಳ್ತಾನೆ, my dear friend, ಇದನ್ನ ನಾನು ಮಾಡಿಸಿದ್ದು, ಒಬ್ಬರ ಕೈಲಿ ಹೇಳಿ ನಾವು ಮಾಡಿಸಿದ್ದೀವಿ ಇದನ್ನ. ಈ ಚಿಕ್ಕ ಮಾಡೆಲ್ ಆಕಸ್ಮಿಕವಾಗಿ ಬರೋಕ್ ಸಾಧ್ಯವಿಲ್ಲ. ಅದು ಹೇಗೆ ಒರಿಜಿನಲ್ ಸೌರಮಂಡಲ ಆಕಸ್ಮಿಕವಾಗಿ ಬರೋಕ್ ಸಾಧ್ಯ? Is it possible? ಈ ಒರಿಜಿನಲ್ ಸೌರಮಂಡಲ ಆಕಸ್ಮಿಕವಾಗಿ ಬರೋಕ್ ಸಾಧ್ಯನಾ? ಇಲ್ಲ. ಒಂದು ಚಿಕ್ಕ ಮಾಡೆಲ್, ಈ ಚೇರ್ ಎಲ್ಲ ಆಕಸ್ಮಿಕವಾಗಿ ಬರೋಕ್ ಸಾಧ್ಯನಾ? ಯಾರು ತಂದಿಟ್ಟಿದ್ದಾರೆ, ಯಾಕೆಂದ್ರೆ ಯಾರು ಕೂತ್ಕೊಳ್ಳೋದಕ್ಕೆ, ರೈಟ್? ಈ ಸೌಂಡ್ ಸಿಸ್ಟಮ್, ಮೈಕ್ ಆಕಸ್ಮಿಕವಾಗಿ ಬಂತ ಇಲ್ಲಿ? ಅವಶ್ಯಕತೆ ಇತ್ತು, ಅದಕ್ಕೆ ಇಲ್ಲಿ ಅದನ್ನ ತರಲಾಗಿದೆ, isn't it? So ಈ ನೀವು ನೋಡಿ, ಈ ಸ್ಕೂಲಲ್ಲಿ ಕೂಡ building, chairs, computers, board, chalk piece ಯಾರೋ ತಂದು ಇಟ್ಟಿದ್ದಾರೆ, ಮತ್ತೆ ಯಾವುದೋ ಒಂದು ಕಾರಣಕ್ಕೋಸ್ಕರ ಅಲ್ಲಿ ಇಟ್ಟಿದ್ದಾರೆ, right? There is a person who has done it and there is a purpose behind it. Two things: there is a person behind it and there is a purpose behind it. So ಯಾರೊಬ್ರು ಮಾಡಿದ್ದಾರೆ ಮತ್ತೆ ಅದರ ಹಿಂದೆ ಒಂದು ಉದ್ದೇಶ ಇದೆ, ಒಂದು ಕಾರಣವಿದೆ, ರೈಟ್?
ಸೊ ಅದೇ ರೀತಿ ಈ ಜಗತ್ತಲ್ಲೂ ಕೂಡ ಒಬ್ಬ ಸೃಷ್ಟಿಕರ್ತ ಇದ್ದಾನೆ, ಮತ್ತೆ ಜಗತ್ತಿನ ಹಿಂದೆ ಒಂದು ಕಾರಣ ಕೂಡ ಇದೆ. ಅರ್ಥ ಆಯ್ತಾ? ನ್ಯೂಟನ್ ಸ್ಟೋರಿ ಅರ್ಥ ಆಯ್ತಾ? So Newton was a theistic scientist. Then his friend thought, Newton, ನೀನ್ ಹೇಳ್ತಾ ಇರೋದು ಸತ್ಯ, ನಾನು ಮೂರ್ಖನಾಗಿದ್ದೆ, ನಾನು ದೇವರಿಲ್ಲ ದೇವರಿಲ್ಲ ಅಂತ ಹೇಳ್ತಾ ಇದ್ದೆ, but you open my eyes, God exist ಅಂತ ಫ್ರೆಂಡ್ ಕೂಡ ನಂಬೋಕೆ ಸ್ಟಾರ್ಟ್ ಮಾಡ್ತಾನೆ. ಈ ಜಗತ್ತಿನಲ್ಲಿ ನಾವು ದೇವರನ್ನು ಕಾಣಬಹುದು. ಅದು ಹೇಗೆ ಅಂತ ಈಗ ಹೇಳ್ತೇನೆ. Not directly but indirectly. Bhagavad Gita ಯ ಒಂದು ಶ್ಲೋಕದಲ್ಲಿ ಶ್ರೀಕೃಷ್ಣ ಹೇಳ್ತಾನೆ, ಮತ್ತಃ ಪರತರಂ ನಾನ್ಯತ್ ಕಿಂಚಿದಸ್ತಿ ಧನಂಜಯ ಮಯಿ ಸರ್ವಮಿದಂ ಪ್ರೋತಂ ಸೂತ್ರೇ ಮಣಿಗಣ ಇವ. ಇದರ ಅರ್ಥ ಏನಂದ್ರೆ, ಸೂತ್ರೇ ಮಣಿಗಣ ಇವ, ಸೂತ್ರ ಅಂದ್ರೆ ಒಂದು ದಾರ. ಆ ದಾರಕ್ಕೆ ಮುತ್ತು ಅಥವಾ ಹೂವು ಪೋಣಿಸಿದ್ರೆ ಆ ದಾರ ಆ ಮುತ್ತನ್ನ ಅಥವಾ ಹೂಗಳನ್ನ ಅದು ಹಿಡ್ಕೊಳ್ಳುತ್ತೆ, ರೈಟ್? ಸೊ ಎಲ್ಲರೂ ಹಾರವನ್ನು ಧರಿಸಬಹುದು. ನಾನು ಇಲ್ಲಿ ತುಳಸಿ ಮಾಲೆಯನ್ನು ಧರಿಸಿದ್ದೇನೆ. ತುಳಸಿ ಕಡ್ಡಿ ಕಾಣುತ್ತೆ, ಆದ್ರೆ ಒಳಗಡೆ ಇರೋ ದಾರ ಕಾಣುತ್ತಾ? Can you see the thread? No, we can't see the thread, but we understand that thread is there. ಆ ದಾರ ಇದೆ by its effect, because it's holding the mani in its place. ಅದೇ ರೀತಿ ಜಗತ್ತಿನಲ್ಲಿ ಸೃಷ್ಟಿಕರ್ತ ಕಾಣೋದಿಲ್ಲ, ಆದ್ರೆ ಸೃಷ್ಟಿ ಕಾಣುತ್ತಲ್ಲ. ಆ ಸೃಷ್ಟಿಯನ್ನ ನೋಡಿ ಆ ಸೃಷ್ಟಿಕರ್ತನನ್ನ ನಾವು ಗುರುತಿಸಬಹುದು. For example, if you find a car which is going and you find a label on that car, Ford, okay, Ford car ಅಂತ. ಸೊ ಆ ಕಾರನ್ನು ಮ್ಯಾನುಫ್ಯಾಕ್ಚರ್ ಮಾಡಿದವರು ಯಾರು? Ford company, right? Maruti car ಅಂತ ನೋಡಿದ್ರೆ ಮಾರುತಿ ಕಂಪನಿಯವರು ಅದನ್ನು ಮಾಡಿದ್ದಾರೆ, ರೈಟ್? ಸೊ ಆ ಸೃಷ್ಟಿ ಇದೆ, ಕಾರ್ ಇದೆ, ಆದ್ರೆ ಕಾರಿನ ಹಿಂದೆ ಒಬ್ಬ ಸೃಷ್ಟಿಕರ್ತ ಅಥವಾ ಕಂಪನಿ ಇದೆ, ಕರೆಕ್ಟ್? ಅದೇ ರೀತಿ ಜಗತ್ತಿನಲ್ಲಿ ಕೂಡ ಒಬ್ಬ ಸೃಷ್ಟಿಕರ್ತ ಇದ್ದಾನೆ. ಆ ಸೃಷ್ಟಿಕರ್ತ ಇದನ್ನ ನಡೆಸ್ತಾ ಇದ್ದಾನೆ. ಸೊ ನಿಮ್ಮ ಸ್ಕೂಲು ನಿಗದಿತ ಸಮಯಕ್ಕೆ ಸ್ಟಾರ್ಟ್ ಆಗುತ್ತೆ, correct? 7:45, isn't it? 8:45, 8:45 end ಆಗುತ್ತೆ. 3:30ಗೆ ಎಂಡ್ ಆಗುತ್ತೆ, ರೈಟ್? ಸಿ, ನಿಯಮ ಮಾಡಿದವರು ಸ್ಕೂಲ್ ಅಡ್ಮಿನಿಸ್ಟ್ರೇಷನ್, isn't it? ಸರಿಯಾಗಿ ಟೈಮಿಗೆ ಬೆಲ್ ಹೊಡೆಯುತ್ತೆ, ಟಂಗ್ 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 ಅಂತ. ಸರಿಯಾದ ಟೈಮಿಗೆ ಎಂಡ್ ಆಗುತ್ತೆ, ಸ್ಟಾರ್ಟ್ ಆಗೋದು ಎಂಡ್ ಆಗುತ್ತೆ. ಅದೇ ಸೂರ್ಯನನ್ನು ನೋಡಿ, he gets up on time, he starts his duty on time and he ends on time. So who is controlling the sun? ಸೂರ್ಯನನ್ನು ಯಾರು ನಿಯಂತ್ರಣ ಮಾಡ್ತಾ ಇದ್ದಾರೆ? ನಾವು ನೀವು ಮಾಡ್ತಾ ಇದ್ದೀವ?
There was one girl in America. She was thinking, "I will control the sun today." ಸೂರ್ಯನನ್ನ ಉದಯ ಆಗೋಕೆ ನಾನು ಬಿಡೋದಿಲ್ಲ. I will control the sun. So ಅವಳೊಂದು ಬೆಟ್ಟದ ಮೇಲೆ ಹೋಗಿ ಕೂತ್ಕೋತಾಳೆ ರಾತ್ರಿಯಲ್ಲಿ. Okay, night she goes and sits on top of the mountain. Full ಕತ್ತಲಾಗಿತ್ತು. And she's telling, "Sun, you should not come today." ಸೂರ್ಯ, ನೀನ್ ಬರಬಾರ್ದು, ನೀನ್ ಬರಬಾರ್ದು, ಉದಯ ಆಗ್ಬೇಡ ನೀನು. ಆದ್ರೆ ಸೂರ್ಯ ಬಂದ್ಬಿಟ್ಟ. ಅವಳ ಮಾತನ್ನ ಕೇಳಿಲ್ಲ, ಸೂರ್ಯ ಬಂದ್ಬಿಟ್ಟ. ಅವಳು ಬೇಜಾರಾಗುತ್ತೆ, ಪ್ಯಾಕಪ್ ಮಾಡ್ಕೊಂಡು ಹೋಗ್ಬಿಡ್ತಾಳೆ ಮನೆಗೆ. Have you made that rule? No. And sun perfectly obeys the rule. So who has made that rule? God has made that rule. ಯಸ್ಯಾಜ್ಞಯಾ ಭ್ರಮತಿ ಸಂಭೃತ ಕಾಲಚಕ್ರೋ ಗೋವಿಂದಮಾದಿ ಪುರುಷಂ ತಮಹಂ ಭಜಾಮಿ. ಒಂದು ಗ್ರಂಥದಲ್ಲಿ ಹೇಳಲಾಗಿದೆ, ಬ್ರಹ್ಮ ಸಂಹಿತೆ ಅಂತ ಒಂದು ಗ್ರಂಥ ಇದೆ, ಅದರಲ್ಲಿ ಹೇಳ್ತಾರೆ, ಯಸ್ಯ ಆಜ್ಞೆಯ ಭ್ರಮತಿ ಸಂಭೃತ ಕಾಲಚಕ್ರೋ. ಸೂರ್ಯ ಭಗವಂತನ ಆಜ್ಞೆಯಂತೆ ಅವನು ಓಡ್ತಾನೆ. He goes round the ಕಾಲಚಕ್ರ. ಸರಿಯಾದ ಸಮಯಕ್ಕೆ ಒಂದು ನಿಮಿಷ ಕೂಡ ಲೇಟ್ ಆಗೋದಿಲ್ಲ, ಒಂದ್ ನಿಮಿಷಕ್ಕೆ ಒಂದ್ ಸೆಕೆಂಡ್ ಕೂಡ ಲೇಟ್ ಆಗೋದಿಲ್ಲ. He comes on time. ಮತ್ತೆ ಆನ್ ಟೈಮ್ ಸೆಟ್ ಆಗ್ತಾನೆ. ಎಷ್ಟು ಅಕ್ಯುರೇಟ್ ಅಂದ್ರೆ, tomorrow sunrise time you can predict, after one month sunrise time you can predict, after that also you can predict. It means what? Somebody is controlling, isn't it? ನೀವು ಟ್ರಾಫಿಕ್ ಸಿಗ್ನಲ್ ನೋಡ್ತೀರಾ, ಟ್ರಾಫಿಕ್ ಸಿಗ್ನಲ್ ಅಲ್ಲಿ red light, green light, yellow light, ಈ ಮೂರು ಲೈಟ್ಸ್ ಇದಾವೆ ತಾನೆ? ಸೊ ರೆಡ್ ಲೈಟ್ ಅದು ಬಂದ ತಕ್ಷಣ ನಿಲ್ಬೇಕು, ಆರೆಂಜ್ ಲೈಟ್ ಬಂದ ತಕ್ಷಣ ರೆಡಿ ಆಗ್ಬೇಕು, ಗ್ರೀನ್ ಲೈಟ್ ಬಂದ ತಕ್ಷಣ ರೈಟ್ ಓಡಿಸ್ಬೇಕು ಗಾಡಿನ. ಅದೇ ರೀತಿ ಭಗವಂತ ಕೂಡ ಇಲ್ಲಿ ಈ ಸೌರ ಮಂಡಲದಲ್ಲಿ ನೋಡಿ ಹಲವಾರು ಗ್ರಹಗಳು ಸುತ್ತುತ್ತಾ ಇದ್ದಾವೆ. Are going round and round, right? Budha ಗ್ರಹ, ರೈಟ್, ಮಂಗಲ ಗ್ರಹ, ಬುಧ ಗ್ರಹ, ಗುರುಗ್ರಹ, ಶುಕ್ರ, ಶನಿ, they're all going round and round ಸೂರ್ಯನ ಸುತ್ತಲೂ. ಕೆಲವೊಮ್ಮೆ ಅವ್ರದ್ದು ಆರ್ಬಿಟ್ಸ್ ಏನಿದೆ ಅದು ಇಂಟರ್ಸೆಕ್ಟ್ ಆಗುತ್ತೆ ಕೆಲವೊಮ್ಮೆ, ಆದ್ರೆ ಕೊಲ್ಯೂಷನ್ ಆಗೋದಿಲ್ಲ. ಇಲ್ಲಿವರೆಗೂ ಒಂದೊಂದು ಗ್ರಹ they never collided with each other. There is no accident. Who is controlling? Right? Because we are all staying here, God is compassionate. He doesn't allow accidents to happen. Just like traffic police, he controls the traffic so that accidents don't happen. ಅದೇ ರೀತಿ ಭಗವಂತ ಈ ಟ್ರಾಫಿಕ್ ಮೂವ್ಮೆಂಟ್ ನ ನೋಡ್ಕೊಂತ ಇದ್ದಾನೆ, isn't it? So ಇದು ಭಗವಂತನ ನಿಯಂತ್ರಣ. Another point I will tell you. ಗುಲಾಬಿ ಹೂ ನೋಡಿದ್ದೀರಾ? ಓಕೆ, ಒಂದು ಗುಲಾಬಿ ಹೂವನ್ನ ಪೇಪರ್ ಇಂದ ಮಾಡ್ಬೇಕಾದ್ರೆ ಏನೇನ್ ಬೇಕಾಗುತ್ತೆ? ಪೇಪರ್ ಬೇಕು, ಗಮ್ ಬೇಕು, ಸ್ಟಿಕ್ ಬೇಕು, ಮತ್ತೆ Colour, scissor, okay. So ಇದನ್ನೆಲ್ಲ ಯೂಸ್ ಮಾಡಿ ನೀವು ಗುಲಾಬಿ ಹೂವನ್ನು ಮಾಡ್ತೀರ. ಅದರಲ್ಲಿ ಸುಗಂಧ ಇರುತ್ತಾ? ಆ ಕೋಮಲತೆ ಇರುತ್ತಾ? ಇರೋದಿಲ್ಲ. ಆದ್ರೆ ಆ ಒಂದು ಪೇಪರಿನ ಹೂ ಮಾಡೋದಕ್ಕೆ ಇಷ್ಟೊಂದು ಉಪಕರಣಗಳು ಬೇಕು. ಆದ್ರೆ ನಿಸರ್ಗದಲ್ಲಿ ದೇವರು ಆ ಒಂದು ಗುಲಾಬಿ ಹೂವನ್ನ ಸೃಷ್ಟಿ ಮಾಡಿದ್ದಾನೆ. ಅದು ಎಷ್ಟು ಸುಂದರವಾಗಿದೆ, ಎಷ್ಟು ಕೋಮಲವಾಗಿದೆ, ಸುಗಂಧಿತವಾಗಿದೆ. ಆ ಗುಲಾಬಿ ಹೂ ಬಂದಿದ್ದು ಮಣ್ಣಿಂದ. ಮಣ್ಣಲ್ಲಿ ಒಂದು ಬೀಜ ನೆಟ್ಟು ಅಥವಾ ಗುಲಾಬಿ ಕೋಲನ್ನ ನೆಟ್ಟು ಅದಕ್ಕೆ ನೀರ್ ಹಾಕ್ತಾ ಹೋಗಿ ಸಾಕು, ಅದೇನಾಗುತ್ತೆ, ಬೆಳೆಯುತ್ತೆ. ಬೆಳೆದು ಆ ಮಣ್ಣೇ ಹೂವಾಗುತ್ತೆ. ಆ ಮಣ್ಣು ಮತ್ತು ನೀರು ಹೂವಾಗುತ್ತೆ. ನಮ್ಮಿಂದ ಇದು ಮಾಡಕ್ ಸಾಧ್ಯನಾ? ಹೌದೋ ಇಲ್ವೋ? ಇಲ್ಲ. ಮಣ್ಣಿನಿಂದ ಹೂವನ್ನು ಮಾಡಕ್ ಸಾಧ್ಯನಾ? ಇಲ್ಲ. ಆಗುತ್ತಾ? ಆಗೋದಿಲ್ಲ. ಆದ್ರೆ ಮಣ್ಣಿಂದ ಹೂ, ದೇವರು ಸೃಷ್ಟಿ ಮಾಡಿದಂತ ಹೂವನ್ನ ನಾವು ಉಪಯೋಗಿಸ್ಬೋದು, ದೇವರಿಗೆ ಅರ್ಪಣೆ ಮಾಡಬೇಕು. ಅದಕ್ಕೆ I think ಪುರಂದರದಾಸರು ಕನಕದಾಸರು ಹಾಡ್ತಾರೆ, ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ವರವ ಪಡೆದವರಂತೆ ಬಾಳಿರೋ, ಶ್ರೀ ಪುರಂದರ ವಿಠಲರಾಯನ ಚರಣ ಕಮಲವ ನೆನೆದು ಬದುಕಿರು, ಹರಿಯ ಕರುಣದೊಳಾದ ಭಾಗ್ಯವ ಹರಿ ಸಮರ್ಪಣೆ ಮಾಡಿ ಬದುಕಿರು. ಈ ಸೃಷ್ಟಿಯಲ್ಲಿ ಭಗವಂತ ನಮಗೆ ಎಲ್ಲದನ್ನು ಕೊಟ್ಟಿದ್ದಾನೆ. ಗಾಳಿ, ನೀರು, ಹೂವು, ಎಲ್ಲವನ್ನು ಕೊಟ್ಟಿದ್ದಾನೆ. ಅದನ್ನೆಲ್ಲ ನಾವು ಭಗವಂತನಿಗೆ ಸಮರ್ಪಣೆ ಮಾಡಬೇಕು. ಅದಕ್ಕೆ ಪ್ರತಿದಿನ ಬೆಳಿಗ್ಗೆ ಎದ್ದ ತಕ್ಷಣ ನಾವು ಸ್ನಾನ ಮಾಡ್ಕೊಂಡು ಫಸ್ಟ್ ಕೆಲಸ ಏನ್ ಮಾಡ್ತೀವಿ? ದೇವರಿಗೆ ನಮಸ್ಕಾರ ಮಾಡ್ತೀವಿ. ದೇವರ ಪಾದದಲ್ಲಿ ಒಂದು ಹೂ ಇಡ್ತೀವಿ, ರೈಟ್? ಯಾಕೆಂದ್ರೆ ಭಗವಂತನಿಗೆ ಕೃತಜ್ಞತೆಯನ್ನ ಸಲ್ಲಿಸೋದಕ್ಕೆ. ಎಲ್ಲವೂ ಭಗವಂತನೇ ಕೊಟ್ಟಿದ್ದಾನೆ, ಅದಕ್ಕೆ we should offer gratitude to God. So that is a culture. So this is the magic of God. God can make soil into fragrance flower. So that is another story. Are you ready? Should I tell the story? Yeah.
Get up, ma. Don't disturb. He's doing something. Get up. You also. He's telling so seriously and you are talking from that time. Come on.
So they can stand behind and listen. So I'll tell another story. Are you ready? Yes or no? Okay. The story goes like this. There was one scientist, and scientist met God.
And scientist challenged God. God, you are saying that you are the creator of this universe. I can also create. I can also make a human body. And God said, okay, you make. Let's see how you make. So then that scientist, he started picking up some soil, he started picking up some water, he started making some fire. And God said, stop, what are you doing? He said, I'm making a human body. And God said, no, first bring your own soil, bring your own water, and bring your own fire. Then you start making the human body. And scientist was shocked. Then he understood, yes, everything God has given, and using that we are making something, and you are taking the credit. So he realized his mistake. Yes, everything belongs to God. ಈ ಜಗತ್ತಿನ ಎಲ್ಲ ಸಂಪತ್ತು, it's owned by God, isn't it? That's what Krishna says in Bhagavad Gita, even in Ishopanishad. Ishavasyamidam sarvam yatkincha jagatyam jagat. Krishna says, Ishavasyamidam sarvam, ಈ ಜಗತ್ತೆಲ್ಲವೂ ನನ್ನ ಕಂಟ್ರೋಲ್ ಇದೆ. I am the owner of everything, he says. This is a fact of life, isn't it? So we should be grateful to God for whatever he has given us. Now during COVID time, oxygen was very, very important, isn't it? So one person was admitted in the hospital, and he was admitted, he was taking oxygen, and after he was discharged, after 1 week, he got a bill of 2 lakh rupees. He got a shock, my God, 2 lakh rupees bill. And he started crying. And the doctor asked, why are you crying? Are you crying because the bill is so huge? But that person was a devotee of Krishna, so he said, I am not crying because of this bill, I am crying because Krishna was giving me oxygen throughout my life, and I never said thank you to him. And now I am realizing what is the importance of this oxygen. ಫ್ರೀಯಾಗಿ ಕೊಡ್ತಾ ಇದ್ದಾನೆ ದೇವರು. ಬಿಲ್ ಕೇಳ್ತಾನೆ ದೇವರು ಉಸಿರಾಡೋದಕ್ಕೆ? ಇಲ್ಲ. ನೀರಿಗೆ ಬಿಲ್ ಕೇಳ್ತಾನೆ ದೇವರು? ಕೇಳ್ತಾ ಇದ್ದಾರೆ? ಮಳೆ ಸುರಿಸ್ತಾರೆ. He gives so much of rain, and all the wells and the rivers, oceans get filled with water, but he never asks any money. Of course, people who transport the water and they give milk to you in bottles, they may ask money and they make a business. But God never asks money from any one of you. Now God is giving fruits like this mango tree. Anybody can even pick up the mango, isn't it? In the mango season.
Is it asking any money? No. Is it asking any water from you? God is giving water for that to drink. God is only giving air. God is giving sunlight. It's growing. God is maintaining that tree. And He is giving that tree fruit freely to us. So we should be grateful to God for whatever He has given us in that. So how to be grateful? How to express this gratitude? By saying thank you. What should we say? Say loudly. Yes. When you say thank you to God for whatever He has given us, that is a devotee. That is a faithful person. So that's why Krishna says in Bhagavad Gita, whatever you are using, before using that, offer it to me. Before using that, Krishna says, offer it to me. The flower you want to use, offer it to Krishna, then use it. New clothes, you buy new clothes, Hare Krishna. Hare Krishna. When you buy new clothes, Deepavali, ಮತ್ತೆ birthday ದಿನ, ಬಟ್ಟೆ ತಗೊಂತೀವಲ್ಲ? So Krishna says, offer it to me and then use it. But don't stop you from using. You can use it, but you offer it to me. He says. ಹಾಗೆ ದೇವ್ರ ಮುಂದೆ ಇಟ್ಟು ಅದನ್ನ ಸ್ವೀಕರಿಸೋದು. You buy new car or a cycle, what you do first? Cycle ತಗೊಂಡು ಏನ್ ಮಾಡ್ತೀರಾ? ಪೂಜೆ ಮಾಡ್ತೀವಿ. Right? ಅದನ್ನ ಫಸ್ಟ್ ಪೂಜೆ ಮಾಡ್ಬೇಕು. ದೇವರ ಮುಂದೆ ತಗೊಂಡೋಗಿ, ದೇವರೇ ಇದು ನೀನ್ ಕೊಟ್ಟಿರೋದು, ನಿನ್ನ ಸೇವೆಯಲ್ಲಿ ನಾನು ಉಪಯೋಗಿಸ್ತೀನಿ ಅಂತ ಪೂಜೆ ಮಾಡಿಸಿ ಅದನ್ನು ಯೂಸ್ ಮಾಡು. Isn't it? That is our Indian culture. Whatever you buy or take first, offer to Krishna. ಮನೆ ಕಟ್ತೀರಾ? ಮನೆ ಕಟ್ಟಿದ್ಮೇಲೆ ಫಸ್ಟ್ ಏನ್ ಮಾಡ್ತಾರೆ? ಪೂಜೆ ಮಾಡ್ತಾರೆ. ಗೃಹ ಪ್ರವೇಶ. ಯಾರು ಪ್ರವೇಶ ಮಾಡ್ತಾರೆ ಫಸ್ಟ್? ದೇವರು. ಫಸ್ಟ್ ದೇವರು ಪ್ರವೇಶ ಮಾಡ್ತಾರೆ, ಅಂದ್ರೆ ನಂತರ ನಾವು ಹೋಗ್ತೀವಿ. So Krishna, he has created everything and is allowing us to use it. He only says one thing, just acknowledge and say thank you. That's all. There is ಕೃತಜ್ಞ and ಕೃತಜ್ಞ, ಎರಡು ಶಬ್ದಗಳಿವೆ. ಕೃತಜ್ಞ, ಕೃತ ಅಂದ್ರೆ ಮಾಡಿರೋದು ಅಥವಾ ಕೊಟ್ಟಿರೋದು, ಜ್ಞ ಅಂದ್ರೆ ಜ್ಞಾಪಕ ಇಟ್ಕೊಳ್ಳೋದು. If somebody does good to you, remember it and say thank you. That's called gratitude. ಏನದು? ಸಂಸ್ಕೃತದಲ್ಲಿ ಕೃತಜ್ಞತೆ ಅಂತ ಕರೀತಾರೆ. And if somebody is not remembering what others have done to us, then is called ಕೃತಜ್ಞ.
It's like killer. Right? Ghna ಅಂದ್ರೆ like killing. So one should not become Kritagna. One should become Kritagnya. One should remember what others have done. So now similarly, now God, we should be grateful to God, but we should also be grateful to parents. We should also be grateful to teachers. At whom should we be grateful to? Parents and teachers. Because God has mercifully given us wonderful parents to take care of us. Mother, father, his brothers, sisters. He has given us his family. So when you remember that all this is this God family. Okay. So ತಂದೆ ತಾಯಿಯಲ್ಲಿ ಕೂಡ ನಾವು ದೇವರನ್ನ ಕಾಣಬಹುದು. And even in teachers, because they are also representatives of God. They are teaching us the wisdom to all of you, isn't it? That's why you should be grateful to them also. So the gratitude to God extends to parents, teachers, and everybody in this world. You should be only saying thank you to milkman. ಹಾಲು ತಂದು ಕೊಡ್ತಾನೆ ಕುಡಿಯೋದಕ್ಕೆ. You should be grateful to people who are helping you in your life. So this is another quality which we should imbibe in our life. Okay, is it clear? So today I discussed 2 points. The first point was, does God exist? So God exists or no? Yes or no? And I discussed story of Isaac Newton. I discussed story about another scientist who wanted to create a human body and he failed because he was using God's items only. Similarly, scientists and other everybody who is doing research, they are using God's creation, God's intelligence and making something. Actually, they should offer all the creation to, all their inventions to Krishna. Like Newton's law of physics, actually it's not Newton's law of physics, it is God's law of physics discovered by Newton. ಇದು ಭಗವಂತನ ಒಂದು law, discovered by Newton. Similarly, all the laws are actually God's laws, but discovered by different, different scientists, isn't it? So now God is giving so many things to us, so we should be grateful. So that is the second quality which I discussed today. ಅರ್ಥ ಆಯ್ತಾ? First quality is faith in God. Second quality is gratitude to God. Okay? So this is my short talk for today. Thank you very much.
Chanting once again. Hare Krishna, Hare Krishna.
Okay, once we chant. Okay, all of you, please fold your hands and will close your eyes and very carefully hear the mantra and chant the mantra.
Close your eyes.
Okay, we'll together chant the Hare Krishna mantra for 2 minutes.
Kashti, close the eyes.
Okay, pay attention to the sound. Main thing is to pay attention to the sound. So together we'll chant.
Shreya.
Hare Krishna, Hare Krishna, Krishna Krishna, Hare Hare, Hare Rama, Hare Rama, Rama Rama, Hare Hare, Hare Krishna, Hare Krishna, Krishna Krishna, Hare Hare, Hare Rama, Hare Rama, Rama Rama, Hare Hare, Hare Krishna, Hare Krishna, Krishna Krishna, Hare Hare, Hare Rama, Hare Rama, Rama Rama, Hare Hare, Hare Krishna, Hare Krishna, Krishna Krishna, Hare Hare, Hare Rama, Hare Rama, Rama Rama, Hare Hare, Hare Krishna, Hare Krishna, Krishna Krishna, Hare Hare, Hare Rama, Hare Rama, Rama Rama, Hare Hare, Hare Krishna, Hare Krishna, Krishna Krishna, Hare Hare, Hare Rama, Hare Rama, Rama Rama, Hare Hare, Hare Krishna, Hare Krishna, Krishna Krishna, Hare Hare, Hare Rama, Hare Rama, Rama Rama, Hare Hare, Hare Krishna, Hare Krishna, Krishna Krishna, Hare Hare, Hare Rama, Hare Rama, Rama Rama, Hare Hare, Hare Krishna, Hare Krishna, Krishna Krishna, Hare Hare, Hare Rama, Hare Rama, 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 Hare Hare, Hare Krishna, Hare Krishna, Krishna Krishna, Hare Hare, Hare Rama, Hare Rama, Rama Rama, Hare Hare. Shri Hare Krishna Mahamantra ki jai.